ಕೋಟಿ ವಂದನೆಗಳ ತಿಳಿಸುತ್ತಾ, ಅವರ ಋಣ ಎಷ್ಟು ಹೇಳಿದ್ರು ತೀರ್ಸಕ್ಕಾಗಲ್ಲ. ನಾವಿವಾಗ ಪ್ರೆಸೆಂಟ್ಲಿ ಎದ್ದು ಈ ತರ ನಿಮ್ಮಂತ ಎಲ್ಲ ಕಡೆ ಬಂದು ನಾವು ಹೇಳೋದೇ ಅದರ ಋಣ ತೀರಿಸ್ದಂಗೆ ಅಂತ. ಅದು ಅಳಿಲು ಸೇವೆ, ಪೂರ್ತಿ ಅಲ್ಲ, ತುಂಬಾ ಅಳಿಲು ಸೇವೆ, ಸಣ್ಣ ಸಣ್ಣ ಸೇವೆ ನಮ್ಮದು. ಆ ಸೇವೆ ಮಾಡಿದಾಗ ಏನೋ ಒಂಚೂರು ಋಣ ತೀರಿಸ್ದಂಗೆ ಆಗ್ತದ ಅಂತ ಹೇಳಕ್ ಇಷ್ಟಪಡ್ತೀನಿ. ಬಹಳ ಅದ್ಭುತ ಜೀವನ ಪಡಿಬೇಕು ಅಂದ್ರೆ ಎಲ್ಲಿ ಐತಿ ಅಂದ್ರೆ ಈ ಆಧ್ಯಾತ್ಮಿಕತೆಯಲ್ಲಿ ಐತಿ. ನನ್ನ ಹೆಸರು ಮತ್ತು ಹಾಗೆ ನನ್ನ ಗುರುಗಳು, ಈ ಧ್ಯಾನ ಗುರುಗಳು ಪತ್ರೀಜಿ ಗುರುಗಳು, ಹಾಗೆ ನನ್ನ ಜ್ಞಾನ ಗುರುಗಳು ಕರ್ನಾಟಕ ಧ್ಯಾನ ಪ್ರಗತಿ ಪರಿಷತ್ ಅಧ್ಯಕ್ಷರಾದ ಟಿ ಹರಿಶಂಕರ್ ಸರ್. ಆ ಜೂಮಲ್ಲಿ ಇರುತ್ತೆ, ಡೈಲಿ ಕ್ಲಾಸಸ್ ಇರುತ್ತದೆ. ಅದ್ರ ಜೂಮ್ ಲಿಂಕ್ನ ಮೇಡಮ್ ಶೇರ್ ಮಾಡಿದೆ ಎಲ್ಲರಿಗೂ ಕೂಡ. ಬಹಳ ಅದ್ಭುತವಾಗಿದೆ. ಯಾಕಂದ್ರೆ ದಿನಾಲು ಪ್ರತಿದಿನ ನಾವು ಜೀವಿಸಕ ಹೊತ್ತಿಗೆ ಓದ್ಕೊಂಡು ಜೀವಿಸಕ್ಕಾಗಲ್ಲ, ಪುರಾಣ ಪುಣ್ಯಕಥೆಗಳನ್ನ ನೋಡ್ಕೊಂಡು ಜೀವಿಸಕ್ಕಾಗಲ್ಲ. ನಾನು ಎಲ್ಲಿ ಸಿಕ್ಕಾಕೊಂಡಿದ್ದೀನಿ ಅಲ್ಲಿ ಹೊರಗೆ ಬರಕ ಜೀವಿಸಕ್ ಅನುಕೂಲ ಆಗ್ತದೆ. ಹಾ, ಮೂಲ ಬೇರು ಏನಂದ್ರ ನಾನು ಇವಾಗ ಇಲ್ಲಿ ಬಂದು ಏನೇನ್ ಸಮಸ್ಯೆ ಆಯ್ತು, ಇಲ್ಲಿ ಏನೇನು ನನಗ ಅನುಭವಗಳು ಆದವು ಅಂದಾಗ ಎಷ್ಟೆಷ್ಟೋ ಜನಗಳಿಂದ ಏನೇನೋ ಸಿಕ್ಕ ಮಾತುಗಳು ಬರ್ತಾವ. ಏನಲ್ಲ, ನಾನು ಹೇಗಿರ್ಬೇಕು ಏನಿರ್ಬೇಕು ಅಂತ ಒಂದು ದಿನಕ್ಕ ಮನಿ ಅಂದ್ಮ್ಯಾಗ ಹೆಂಗ್ ಕಸ ಬೀಳ್ತದೋ, ಮನಸ್ಸು ಅಂದ್ಮೇಲೆ ಬುದ್ಧಿ ಅಂದ್ಮೇಲೆ ಆ ಬುದ್ಧಿ ಮೇಲೆ ಮ ಏನ್ ಧೂಳು ಕೂತೇ ಕೂತದೆ. ಹಾಗಾಗಿ ಆ ಧೂಳನ್ನ ಕಡ್ಕೋಬೇಕಂದ್ರ ಏನ್ ಮಾಡ್ಬೇಕು ನಾವು? ಯಾವತ್ತೂ ಪ್ರತಿದಿನ ಧ್ಯಾನ ಮಾಡ್ಬೇಕು, ಸ್ವಾಧ್ಯಾಯ ಕೇಳ್ಬೇಕು, ಹಾಗೆ ಸತ್ಸಂಗ ಮಾಡ್ಬೇಕು. ಇದು ಬಹಳ ಮುಖ್ಯ ಮೂರು ನಮ್ಮ ಗುರುಗಳದು. ಇಷ್ಟು ನಮ್ಮ ಗುರುಗಳ ಬಗ್ಗೆ ಚೂರು ಶಾರ್ಟ್ ಆಗಿ ಹೇಳ್ತೀನಿ. ನನ್ನ ಹೆಸರು ದಾನಮ್ಮ ಭೀಮಾಶಂಕರ್ ಬಿರಾದಾರ್ ಅಂತ. ನಾವು ವಿಜಯಪುರ ಡಿಸ್ಟಿಕ್, ಸಿಂದಗಿ ತಾಲೂಕು, ಪ್ರಾಪರ್ಲಿ ಸಿಂದಗಿ. ನಾನೊಂದು ಚಿಕ್ಕ ಕುಟುಂಬ, ನನ್ನ ಎರಡು ಮಕ್ಕಳು, ನಮ್ಮ ಯಜಮಾನ್ರು, ನಾನು, ನಾಲ್ಕು ಜನ ಅಷ್ಟೇ. ತುಂಬ ಆರೋಗ್ಯವಾಗಿದ್ವಿ, ಆನಂದವಾಗಿದ್ವಿ. ಇದು ಆನಂದವಾಗಿದ್ದೀನಿ ಅಂತ ಹೇಳಕ್ ಇಷ್ಟಪಡಲ್ಲ ಈಗ, ಯಾಕಂದ್ರೆ ಈಗ ಆಧ್ಯಾತ್ಮಿಕಕ್ಕೆ ಬಂದ ಮೇಲೆ ಆನಂದವಾಗಿ ಆಧ್ಯಾತ್ಮಿಕದಲ್ಲಿ ಸಿಗ್ತದೆ ಹೊರತಾಗಿ ಪ್ರಾಪಂಚಿಕದಲ್ಲಿ ಸುಖವಾಗಿ ಆನ ಸಂತೋಷವಾಗಿರ್ತದೆ. ಸಂತೋಷಕ್ಕೂ ಆನಂದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಸಂತೋಷಗಳಂದ್ರೆ ಮಾನಸಿಕ ದುಶ್ಚಟಗಳನ್ನು ಇರ್ತಾವ. ನೋಡೋದು, ಕೇಳೋದು, ಚಾಡ ಮಾತಾಡೋದು, ಹಿಂದು ಮುಂದು ಮಾತಾಡೋದು, ಅವ್ರನ್ನ ಕಾಲೆಳೆಯೋದು, ಮೋಸ ಮಾಡೋದು, ಇವೆಲ್ಲ ದುಶ್ಚಟಗಳೇ. ಇವು ಮಾನಸಿಕ ದುಶ್ಚಟಗಳು. ಇವು ಕೂಡ ಇಲ್ಲ ಅವ್ರ ಹತ್ರ. ಅಂದ್ಮೇಲೆ ಅವ್ರು ಎಷ್ಟು ಹೆಲ್ದಿ ಇರ್ಬೇಕು, ಶರೀರದಿಂದ ಕೂಡ ಮಾನಸಿಕವಾಗಿ ಕೂಡ ತುಂಬಾ ಗಟ್ಟಿ ಇತ್ತು. ಅದಕ್ಕೆ ಆ ಕಿಡ್ನಿ ನೋಡ್ರಿ, ಅಷ್ಟು ದಷ್ಟಪುಷ್ಟವಾಗಿ ಕಿಡ್ನಿ ಇತ್ತು ಅಂತ ನಮ್ಮ ಯಜಮಾನರಿಗೆ ಡಾಕ್ಟರ್ ನನಗೆ ಬಂದು ಹೇಳಿದ್ರು. ಹೌದಾ ಸರ್, ಅವ್ರು ಹಾಗೆ ಇದ್ದಾರೆ, ಬಹಳ ಒಂದು ಮಗು ಇದ್ದಂಗ ಪೂರ ಒಂದು ಮಗು ಹೇಗಿರ್ತದೆ, ಹೆಲ್ದಿ ಆಗಿರ್ತದೆ ಮಗು, ಅವರು ಕೂಡ ಅಷ್ಟೇ ಹೆಲ್ದಿ ಆಗಿದ್ದಾರೆ ಅಂತ ಅಪ್ರಿಷಿಯೇಟ್ ಮಾಡಿದ್ರು ಅವರು ಕೂಡ. ಬಹಳ ಚೆನ್ನಾಗಾಯ್ತು. ಈ ತರ ಎಲ್ಲ ಬಂದು ಡಿಸ್ಟರ್ಬ್ ಆಗಿ ಮೈಂಡ್ ಡಿಸ್ಟರ್ಬ್ ಮಾಡ್ಕೊಂಡು ಏನ್ ಮಾಡಿದೆ, ಮಾನಸಿಕ ಮಾಡ್ಕೊಂಡು ಏನ್ ಆ ಸಮಸ್ಯೆ ಅನ್ನೋದು ಇವಾಗ ಅರ್ಥ ಆಗ್ತೈತಿ. ಒಂದು ಸಮಸ್ಯೆ ಅನ್ನೋ ಬೀಜ ನಾವು ಬಿತ್ತದೇವಂದ್ರ ಆ ಹಣ್ಣು ಕಾಯಿಗಳು ಯಾವ ಒಳ್ಳೆ ಹಣ್ಣು ಬರಲ್ಲ, ಮತ್ತೆ ಸಮಸ್ಯೆ ಅನ್ನೋ ಹಣ್ಣು ಕಾಯಿಗಳೇ ಬರ್ತಾವ. ಬೀಜನೇ ಸಮಸ್ಯೆ ಅನ್ನೋದು ಬಿತ್ತೀವಿ ಅಂದ್ಮೇಲೆ ಹಣ್ಣು ಕಾಯಿ ರೆಂಬೆ ಕೊಂಬೆಗಳಲ್ಲಿ ಹೂ ಹಣ್ಣುಗಳೆಲ್ಲ ಬರೋದು ಕೂಡ ಸಮಸ್ಯೆ. ಹೇಗಾಯ್ತು ಅಂದ್ರ ಆ ಸಮಸ್ಯೆಗೆ ನಾನೇನೋ ನೀಗ್ಸುವಂಗ ಮಾನಸಿಕವಾಗಿ ತಗೊಂಡಲ್ಲ, ಡಿಪ್ರೆಷನ್ಗೆ ಹೋಗ್ಬಿಟ್ಟೆ. ಡಿಪ್ರೆಷನ್ ಹೋಗಿ ಶರೀರ ಚೆನ್ನಾಗೈತಿ, ಆರೋಗ್ಯ ಚೆನ್ನಾಗೈತಿ, ಕಿಡ್ನಿನೂ ಚೆನ್ನಾಗೈತಿ, ಆದ್ರೆ ಜ್ವರ ಬಿಡ್ತಾ ಇಲ್ಲ. ಬರೀ ನೂರ ಐದು ಜ್ವರ ಅಷ್ಟೇ. ಎಷ್ಟು ದಿನ ಅಂದ್ರೆ ಒಂದು ತಿಂಗಳು. ಕೊರೋನಾ ಇದು ಲಾಕ್ಡೌನ್ ಆಗೋಕ್ಕಿಂತ ಮುಂಚೆ ಒಂದು ತಿಂಗಳು ಸ್ವಲ್ಪ ಇದನ್ನೇ ಬ್ರೇಕ್ ಮಾಡ್ತಾ ಇದ್ರು ಜನರು, ಎಲ್ಲ ಎಲ್ಲ ಅವಾಯ್ಡ್ ಮಾಡ್ತಾ ಇದ್ರು, ಯಾರು ಎಲ್ಲಿ ಹೋಗ್ಬೇಡಿ. ಹಂಗ ಸರ್ ನಮ್ಗೆ ಜ್ವರ ಬಂದವ್ರು ಸರ್ ಅಂತ ಅಂದ್ರು. ಏ ಡೋಲೋ ತಗೊಳ್ರಿ ಅಂದ್ರು. ಆಮೇಲೆ ಒಂದ್ ಬ್ಲಡ್ ಚೆಕಪ್ ಮಾಡಿಸಿದ್ರು, ಆ ಇವ ಇನ್ಫೆಕ್ಷನ್ ಆಗ್ಯದಂತ ಇಂಜೆಕ್ಷನ್ ಮಾಡ್ಕೊಡ್ರಿ ಅಂದ್ರು. ಆ ಕೊರೋನಾದಲ್ಲಿ ಎಲ್ಲಿ ಹೋದ್ರು ಕೂಡ ನಮ್ಗೆ ಹಿಡಿಯೋದೇ ಇಲ್ಲ ಮೊದ್ಲೇ ಕಿಡ್ನಿ ಹಾಕೊಂಡವ್ರನ್ನ. ಅವರು ಅಂಜಿ ಅಂಜಿ ಎಲ್ಲ ಮಾಡೋರು. ಆಯ್ತು ಅಂತ ಮಾಡಿದ್ರು. ಹಂಗ ಮೀರ್ಬಿಡ್. ಅದು ಏನಾಗಿದೆ, ಶಾರೀರಿಕ ರೋಗ ಬಂದಿಲ್ರಿ, ಮಾನಸಿಕ ರೋಗ ಆಗೈತಿ. ಶಾರೀರಿಕ ರೋಗ ಬಂದ್ರೆ ಈ ಮಾನ ಇವೆಲ್ಲ ಇಂಗ್ಲಿಷ್ ಔಷಧಿಗಳನ್ನ ಕೆಲಸ ಮಾಡ್ತಾವ. ಮಾನಸಿಕ ರೋಗಕ್ಕೆ ಯಾವ ಔಷಧಿ ಬೇಕು? ಮಾನಸಿಕ ರೋಗದ ಔಷಧಿ ಎಲ್ಲಿ ಐತೆ ಅಂದ್ರ ಇಲ್ಲಿಲ್ಲ, ಹೊರಗಡೆ ಇಲ್ಲ, ಈ ಆಧ್ಯಾತ್ಮಿಕದಲ್ಲಿ. ಆನಾಪಾನಸತಿ ಧ್ಯಾನ, ಆಧ್ಯಾತ್ಮಿಕ ಒಳ್ಳೆತನ ಇದ್ರಲ್ಲಿ ಐತಿ. ನಮ್ಗೇನ್ ಗೊತ್ತ, ಅವಾಗ ಇದು ಬಿಟ್ಟೇವಿ, ಈ ಹಾದಿ ಬಿಟ್ಟೇವಿ, ಇಲ್ಲೇ ಹುಡುಕಾಗತ್ತೀವಿ ಪ್ರಪಂಚದಲ್ಲೇ ಆರೋಗ್ಯ ಆನಂದ ಎಲ್ಲ. ಇಲ್ಲಿ ಆನಂದ ಸಿಗಲ್ಲ, ಇಲ್ಲಿ ಬರೀ ಸಂತೋಷ ಸಿಗ್ತದ ನೋಡಿ. ಪ್ರಾಪಂಚಿಕದಲ್ಲಿ ಸಂತೋಷ ಸಿಗ್ತದ, ಆನಂದ ಸಿಗ್ಬೇಕು ಅಂದ್ರೆ ಆಧ್ಯಾತ್ಮಿಕ. ಆರೋಗ್ಯ ಕೂಡ ಆಧ್ಯಾತ್ಮಿಕದಲ್ಲೇ ಸಿಗ್ತದ. ಈಗ ಯಾಕೆ ಜನರು ಎಲ್ಲರೂ ಯಾಕೆ ಇಷ್ಟೊಂದು ಎಲ್ಲ ಪ್ರತಿಯೊಬ್ರು ರೋಗ ರೋಗ ರೋಗದಿಂದ ಇದಾರ? ಒಂದಿಲ್ಲ ಒಂದ್ ರೋಗ, ಒಬ್ರು ಮಂಡಿ ರೋಗ ಇದ್ರೆ ಒಬ್ರು ತಲೆನೋವು, ಒಬ್ರು ತಲೆನೋವು, ಒಬ್ರು ಹೊಟ್ಟೆ ರೋಗ, ಏನಾರು ಒಂದೊಂದು ಬಿ ಪಿ ಶುಗರ್ ಮಸ್ತ್ ಆರೋಗ್ಯ ಸಿಗ್ತದೆ. ನನ್ಗೆ ರೊಟ್ಟಿ ಮಾಡ್ಕೊಂಡು ಉಣೋದು ಬೇಕೇ ಆಗಿಲ್ಲ. ಅಷ್ಟು ನನಗೆ ಮೈ ಹಗುರಾದಾಗ ಆನಂದ ಸಿಕ್ಕಾಗ ಆರೋಗ್ಯ ಮೈ ಬಲೂನ್ನಾಗ ಪಟ್ಟ ತೊಳೆದಾಗ ಗಾಳಿ ಹೆಂಗ್ ಹೋಗ್ತದ, ಹಂಗ ನನ್ನ ಶರೀರದಲ್ಲಿ ರೋಗನ ಹೋದ್ವು. ನನ್ನ ಮಾನಸಿಕ ರೋಗನೂ ಹೋಯ್ತು, ಏನ್ ಅದನ್ನ ನನ್ನ ನೆಗೆಟಿವ್ನೇ ನನ್ನ ಶರೀರದಲ್ಲಿ ಹೋಯ್ತು ಗೊತ್ತಿಲ್ಲ. ಹಂಗಾಯ್ತು. ನಾ ಹಂಗ ಸೊಪ್ಪಾಗೆ ಹೋದೆ, ನಾನು ಅಡ್ಗೆ ಮಾಡ್ಕೊಂಡು ಉಳಿಲಿ ಹಾಗೆ ಹೋಗಿ ಧ್ಯಾನ ಕುತ್ಕೊಂಡ್ಬಿಟ್ಟೆ. ಹಾ, ಎಷ್ಟು ಧ್ಯಾನ ಮಾಡ್ತೀವಿ ಮಾಡು, ಎಷ್ಟು ಧ್ಯಾನ ಮಾಡ್ತೀವಿ ಮಾಡು. ಯಾಕ ಶರಣಾಗತಿ ಆಗಿಬಿಟ್ಟಿದ್ನಲ್ಲ, ಉಸಿರಿಗೆ ಶರಣಾಗತಿ ಆಗ್ಬಿಟ್ಟೆ ನಾನು. ಉಸಿರಿನ ಒಂದೇ ಗಮನಿಸ್ತಾ ಹೋದೆ, ಬಾಳ ಯೋಚನೆ ಮಾಡೋದ್ ಬಿಟ್ಟು ಯಾವ್ದು ಮಕ್ಳದ್ ಬೇಡ, ಮನೆದ್ ಬೇಡ, ಯಾವ್ದ್ ಬೇಡ. ಯಾಕ ಬದುಕರ್ ಸಾಕಾಗಿತ್ತಲ್ಲ, ಬದುಕರ್ ಸಾಕಾಗಿತ್ತು, ನೆಮ್ಮದಿ ಬೇಕಾಗಿತ್ತು. ಆಮೇಲೆ ಎರಡು ದಿನ ಧ್ಯಾನ ಮಾಡ್ತಾ ಮಾಡ್ತಾ ಮತ್ತ ಬರ್ತಾವಲ್ಲ, ಧ್ಯಾನ ಮಾಡಿದ ತಕ್ಷಣ ಏನ್ ಬೇಕು ಅಂತ ಬಂದೆ ನಾನು. ಇವಾಗೆಲ್ಲ ನಾವು ಸುಖದಿಂದ ಬರೋರು, ಧ್ಯಾನಕ್ಕೆ ಬರೋರೇ ಬೇರೆ, ಅವ್ರು ಆಧ್ಯಾತ್ಮಿಕರು. ಇವ ನಾನೇನ್ ಬಂದಿನಿ, ಆರೋಗ್ಯ ನೆಮ್ಮದಿ ಅಂತ ಬಂದಿದ್ದಿಲ್ಲ. ನನಗೇನ್ ಬೇಕಾಯ್ತು, ನನಗೆ ಆರೋಗ್ಯ ನೆಮ್ಮದಿ ಕೊಡು ಪರಮಾತ್ಮ, ಪತ್ರಿ ಗುರುಗಳೇ ನೆಮ್ಮದಿ ಕೊಡ್ರಿ, ಆರೋಗ್ಯ ಕೊಡ್ರಿ. ಆ, ಇಷ್ಟು ಕೇಳಿ ಒಂದ್ ಐದು ದಿನ ಧ್ಯಾನ ಮಾಡಿದ್ರಿ ನಾನು. ಐದು ದಿನ ಧ್ಯಾನ ಮಾಡೋದ್ರಾಗೆ, ಆ ಧ್ಯಾನ ಮಾಡೋದ್ರಾಗೆ ಶರೀರ ಹಗುರ ಆಯ್ತು. ಎರಡ್ ನಾಲ್ಕು ದಿನದಲ್ಲೇ ನೆಮ್ಮದಿ. ಎಲ್ಲಿ ಡಿಸ್ಟರ್ಬ್ ಆಗಿದ್ನಲ್ಲ, ಆ ಡಿಸ್ಟರ್ಬ್ ಆದಲ್ಲೇನೆ ಆದಲ್ಲೇನೆ ಮತ್ತೆ ನನಗೆ ಉತ್ತರ ಸಿಗ್ತದೆ. ನಾನು ಎಲ್ಲಿ ನೆಮ್ಮದಿ ಕಳ್ಕೊಂಡಿದ್ದೆಲ್ಲ, ನೆಮ್ಮದಿ ಕಳ್ಕೊಂಡಲ್ಲೇ ನೆಮ್ಮದಿ ಸಿಕ್ತು. ನೆಮ್ಮದಿ ಸಿಕ್ಕ ಮೇಲೆ ಎರಡೂನು ಶರೀರಕ್ಕೂ ಸಿಕ್ತು, ನೆಮ್ಮದಿನೂ ಸಿಕ್ತು ಅಂದ್ಮೇಲೆ ಧ್ಯಾನ ಮಾಡಕ್ ಅಡೆತಡೆ ಆಗೋದು ಇನ್ನೇನೈತೆ ಅಲ್ಲಿ.
ಏನಿಲ್ಲ, ಆರಾಮ್ ಕೂತ್ಕೊಳ್ಳೋದು, ಬ್ರಾಹ್ಮಿ ಮುಹೂರ್ತದ ಧ್ಯಾನ ಅದ್ಭುತ ಧ್ಯಾನ ಇರ್ತದ. ಯಾಕಂದ್ರ ಬ್ರಾಹ್ಮಿ ಮುಹೂರ್ತದ ಧ್ಯಾನ ಅವಾಗೆಲ್ಲ ಪಾಸಿಟಿವ್ ಹೆಚ್ಚಿಗೆ ಇರ್ತದೆ. ಋಷಿ ಮುನಿಗಳ ಆ ಬಿಟ್ಟು ಹೋದ ಪ್ರಭಾವಳಿ ಆ ಸಮಯದಾಗ ಇರ್ತದ. ಮತ್ತ ಅದೇ ಸಮಯದಾಗ ಇರ್ತದೇನ್ರಿ? ಮತ್ ಹಗ್ಲತ್ತೆಲ್ಲ ಇರೋದಿಲ್ಲ ಏನ್ರಿ ಅಂತ ಕೇಳ್ಬೋದು ನೀವು. ಕೇಳ್ ನನಗೆ ಅನಿಸ್ತದ, ಹೇಳ್ತೀನಿ ನಿಮ್ಗೆ, ನಿಮ್ಗೆ ಎಲ್ಲಾರು ಗೊತ್ತಿರ್ತದೆ. ಅವಾಗ ಹಗ್ಲತ್ತೆಲ್ಲ ಇರ್ತೈತಿ ಅಂದ್ರ ಎಷ್ಟ್ ಇರ್ತದಂದ್ರ ನಾವೆಲ್ಲ ಹೇಳ್ತೀವಲ್ಲ ರಾಕ್ಷಸರು. ಮತ್ ನಾವ್ ಎದ್ದ ಮೇಲೆ ನಾವೇನ್ ಚಲೋ ಕಾಡ್ಕೊಂಡ್ ಹೇಳ್ತೀವೇನ? ಯಾರು ಹೊಡಿಲಿ, ಯಾರು ಬಡಿಲಿ, ಯಾರು ಮೋಸ ಮಾಡ್ಲಿ, ಯಾರನ್ನ ಸೋಲಿ, ಏನ್ ಮಾಡ್ಲಿ, ಇಂಥದ್ರಿಂದ ಎದ್ದೇಳ್ತೀವಿ ನಾವು. ನಮ್ಮ ಮನ್ಸಾಗ ಥಾಟ್ ಯಾವಾಗ ಪಾಸಿಟಿವ್ ಇರ್ತದ ಹೇಳು? ಯಾವತ್ತು ನಕಾರಾತ್ಮಕ ಆಲೋಚನೆದಿಂದ ಎದ್ದೇಳ್ತೀವಿ. ಮನೆ ಹೆಣ್ಮಕ್ಳು ನಾವು ಮಾಡೋರು, ಅಯ್ಯೋ ಮಕ್ಕಳು ರೊಟ್ಟಿ ಮಾಡ್ಬೇಕು, ಅಡಿಗೆ ಮಾಡ್ಬೇಕು, ಏ ಬಾಕ್ಸ್ ಕಟ್ಟಬೇಕು, ಇದೇ ಗಡಿಬಿಡಿ ಹೇಳ್ತೀವಿ. ಯಾವಾಗ ಸಮಾಧಾನ ಮಾಡ್ತೀವಿ ನಾವು? ಹಿಂಗಾಗಿ ಆ ಪಾಸಿಟಿವ್ ಥಿಂಕ್ ಹಾಕ್ತಾ ಹಾಕ್ತಾ ಆ ಧ್ಯಾನ ಮಾಡಿದೆ, ನೆಮ್ಮದಿ ಸಿಕ್ತು, ಆರೋಗ್ಯ ಸಿಕ್ತು. ಆಮೇಲೆ ಈ ಅಡ್ಮಿಟ್ ಮಾಡ್ಕೊಂಡ್ರು. ಆ ಕರೋನಾದಾಗ ನಮ್ಮ ಯಜಮಾನ್ರು, ಇವಳು ಎಸ್ ಎಸ್ ಎಲ್ ಸಿ ಇದ್ರು ಚಿಕ್ಕವಳು, ನಮ್ಗೆ ಅನುಭವ ಇಲ್ಲ. ಹಂಗಾಗಿ ನಂದೇ ನೋಡ್ಕೊಂಡು ಶರೀರಕ್ಕೆ ರೋಗ ಬಂದೈತಿ, ಏನ್ ಮಾಡೋದು, ಒಂದು ನೂರ ಐದು ಜ್ವರ ಹೋದ್ವಿ. ಆ ಇಲ್ಲಿ ಬಂದು ಅಡ್ಮಿಟ್ ಆದ್ವಿ, ಮೂರ್ ಲಕ್ಷ ಹೋದು. Creatinine one point seven one point seven ಆಗಿತ್ತು. ಅದು ಒನ್ ಪಾಯಿಂಟ್ ಸೆವೆನ್ ಆದ್ರೆ ಭಯ, ಯಾಕಂದ್ರೆ ಒನ್ ಪಾಯಿಂಟ್ ಫೈವ್ ಇರ್ಬೇಕು ನಾರ್ಮಲಿ. ಆ ಒನ್ ಪಾಯಿಂಟ್ ಸೆವೆನ್ ಆಯ್ತು. ಅದು ನಮಗ ಮೊದ್ಲೇ ಭಯ ಇತ್ತದು. ಒನ್ ಪಾಯಿಂಟ್ ಸೆವೆನ್ ಆದ್ರೂ ಏನೂ ಆಗಿಲ್ಲ, ಮೊನ್ನೆ ಒನ್ ಪಾಯಿಂಟ್ ಸೆವೆನ್ ಆಗಿತ್ತು. ಆ ವೈಬ್ರೇಷನ್ ಏನಾರ ಒಳಗ ನಮಗ್ ಆಗ್ತಾ ಇರ್ತಾವ. ನಾವ್ ಶಾಂತ ಇದ್ದಂದ್ರ ಮತ್ತೆ ಡೌನ್ ಆಗ್ತಾವು, ಅದು ಗೊತ್ತಿರ್ಲಿಲ್ಲ. ನಾನು ಅಲ್ಲಿ ಶಾಂತನೇ ಆಗಿಲ್ಲ, ಅದು ಏಳಾಯ್ತು ಅಂತ ಅನ್ನೋದು ಭಯ ಇನ್ನೂ ಮೇಲೆ ಇರ್ತದೆ. ಹಂಗಾಗಿ ಜ್ವರ ಅಂತೂ ಕಡಿಮೆ ಆಗ್ಲಿಲ್ಲ. ಆಮೇಲೆ ಇಲ್ಲಿ ಎರಡೂವರೆ ಲಕ್ಷ ವಿಜಯಪುರದಲ್ಲಿ ಹಾಕಿ ಕೊರೋನಾ ಫುಲ್ ಸೀಲ್ ಡೌನ್. ಇಪ್ಪತ್ತೊಂದು ಹೇಳಿದ್ರೆ ಮೇಡಮ್ ಇಪ್ಪತ್ತೆರಡನೇ ತಾರೀಕಿಗೆ ಫುಲ್ ಲಾಕ್ಡೌನ್, ಒಂದಿರ್ಬೇಕು ಕೂಡ ಹೊರಗಡೆ ಹೋಗಂಗಿಲ್ಲ. ಆ ತರ ಸಮಯದಲ್ಲಿ ನಮ್ಮ ಯಜಮಾನ್ರು ಒಬ್ರು ಡಾಕ್ಟರ್ ನೇಮಕ ಮಾಡಿ, ಅವರು ಬದುಕಲ್ಲ, ವಿಜಯಪುರದಲ್ಲಿ ಬದುಕಲ್ಲ, ನೀವು ಊರಿಗೆ ಕರ್ಕೊಂಡು ಹೋಗ್ರಿ ಅಂತ, ಮುಗಿತಾ ಅಲ್ಲಿ ಉಳಿಯಲ್ಲ ಅವರು ಕರ್ಕೊಂಡು ಹೋಗ್ರಿ ಅಂತ. ನಮ್ಮ ಯಜಮಾನ್ರಿ ಅಂದ್ರು, ನಾನು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡ್ದಲೇ ನನ್ಗೆ ಕರ್ಕೊಂಡು ಹೋಗ್ತೀನಿ, ಅವ್ರು ಏನಾರ ಹೇಳಿ, ನೀವು ಹೇಳೋದು ಬೇಡ ಅಂತ. ಅಂತ ಚಿಲ್ಡ್ರನ್ ಭಯ ಬೀಳಾರ್ದೆ ಇವಳು ಎಸ್ ಎಸ್ ಎಲ್ ಸಿ ಇದ್ದಳು, ಇವಳು ಕರ್ಕೊಂಡು ಲಾಕ್ಡೌನ್ ಅಲ್ಲಿ ಅಂತಲ್ಲಿ ಒಂದು ಆಂಬುಲೆನ್ಸ್ ಎಪ್ಪತ್ತು ಸಾವಿರ ಆಂಬುಲೆನ್ಸ್ ಮಾಡ್ಕೊಂಡು, ಒಂದ್ ಹತ್ತು ಸಾವಿರ ಡಾಕ್ಟರ್ ಮಾಡ್ಕೊಂಡು, ಆಕ್ಸಿಜನ್ ಹಾಕೊಂಡು ಇಪ್ಪತ್ತೈದು ಕೆಜಿ ಆಗಿದ್ವಿ. ಆವಾಗ ಮತ್ತೆ ಹೋದ್ವಿ. ಅಲ್ಲಿ ಹೋದ್ ಹಿಡಿಯಕ್ ರೆಡಿ ಇಲ್ಲ ನಮಗ, ಕರೋನಾ ಅಂತ ಒಳಗೆ ತಗೋತಾ ಇಲ್ಲ. ಹ್ಮ್ ನಡಿ ಆಯ್ತು. ಅದು ಒಂದೂವರೆ ಲಕ್ಷ ಕರೋನಾಗೆ ಚೆಕ್ ಮಾಡೋದು. ನನಗ್ ಬಂದಿರೋ ರೋಗನೇ ಬೇರೆ, ಅಲ್ಲೇನ್ ಕರೋನಾ ಬರ್ತೈತಿ, ಏನ್ ಕರೋನಾ ಇಲ್ಲ ಏನಿಲ್ಲ. ಆಮೇಲೆ ತಗೊಂಡ್ರು ಮಾಡಿದ್ರೆ ಎಲ್ಲ ಆಯ್ತು. ಒಂದ್ ಹದಿನೈದು ದಿನ ಒಂದ್ ಐದ್ ಲಕ್ಷ ದುಡ್ಡು ಹೋದು, ಅಡ್ಮಿಟ್ ಮಾಡ್ಕೊಂಡ್ರು ತೆಗೆದು ಹಾಕ. ಆದ್ರೆ ಅವ್ರು ಏನ್ ಮಾಡ್ಯಾರ, ಮಾನಸಿಕ ಔಷಧಿ ಕೊಟ್ಟಿಲ್ಲ, ಶರೀರಕ್ಕೆ ಒಂದ್ ಸ್ವಲ್ಪ ಔಷಧಿ ಕೊಟ್ಟಿದ್ರು. ಏನೋ ಒಂದ್ ಬಂದೇವಲ್ಲ, ಹದಿನೈದು ದಿನ ಇದ್ವಲ್ಲ, ಮತ್ತ್ ಹದಿನೈದು ಐದು ಲಕ್ಷ ಖರ್ಚು ಆದ್ವಲ್ಲ ಅಂತ ಒಂಚೂರು ಸಾಕು ಬಿಡು, ಮನೆ ಕಡೆ ಹೋಗೋಣ, ಏನಾರ ಆಗ್ಲಿ ಅಂತೇಳಿ ಆರಾಮಾಗಿರ್ಲಿಲ್ಲ. ಹ್ಞೂ ಆರಾಮಾಗಿದ್ದೀನಿ ಸರ್ ಅಂತ ಕಳ್ಸಿದ್ರು. ಬಂದ್ ಮನೆಗೆ ರೂಮಾಗ ಸೇರಿಸ್ಬಿಟ್ರು. ಯಾರು ನಾನು ಒಳಗ್ ಬರಂಗಿಲ್ಲ, ಮಾತಾಡಂಗಿಲ್ಲ, ಹೈಜೆನಿಕ್ ಆಗಿರ್ಬೇಕು ಅನ್ನೋದ್ರಿಂದ ಸೇರ್ಬಿಟ್ರು. ನಾನಂದೆ, ಈ ತರ ಮಾಡಿ ಏನ್ ಮಾಡಿದೆ ಅಂತ ಸ್ವಲ್ಪ ಭಿನ್ನವಾದ ಆಲೋಚನೆ ಬಂತು ಕಾಣಿಸುತ್ತೆ. ಯಾಕಂದ್ರೆ ನಾನು ಯಾವಾಗಲೂ ಒಂದು ಮೋಟಿವೇಶನ್ ವಿಡಿಯೋ ನೋಡ್ತಿದ್ದೆ, ಧೈರ್ಯ ಬರಲಿ ಅಂತ. ಗುರುರಾಜ್ ಕರಸಿ ಅವರು ನೋಡ್ತಾ ಇದ್ದಂಗೆನೆ ನೋಡ್ತಾ ಇದ್ದೆ, ಅದನ್ನ ಕೇಳ್ತಾ ಇದ್ದೆ. ಹಂಗ ಅನಿಸ್ತು, ನಾನು ಇಷ್ಟ್ ಮಾಡಿ ಏನ್ ಮಾಡಿದೆ, ಈ ಸಮಸ್ಯೆ ಅಂತೂ ಬಗೆಹರಲಿಲ್ಲ, ಇನ್ನೂ ಹೆಚ್ಚು ಸಮಸ್ಯೆ ಅದು. ಮಗಳು ಕರ್ಕೊಂಡು ಅಂತ ಕರೋನಾದಾಗ ಐದು ಲಕ್ಷ ಹಾಕಿ.